ಸೆಪ್ಟಂಬರ್ ಮೂವತ್ತರಂದು ಉದ್ಯೋಗ ಮೇಳ. ಉದ್ಯೋಗ ಮಾಹಿತಿ ಹಾಗೂ ತರಬೇತಿ ಕೇಂದ್ರ Hubballi, S R Bommai trust, K L E ಸಂಸ್ಥೆಯ ಜಗದ್ಗುರು ತೋಂಟದಾರ್ಯ ಮಹಾವಿದ್ಯಾಲಯ ಗದಗ ಹಾಗೂ ಎಸ್ವಿ ಸಂಕನೂರ ಅಭಿಮಾನಿ ಬಳಗದ ವತಿಯಿಂದ ಉದ್ಯೋಗ ಮೇಳವನ್ನು ಸೆಪ್ಟೆಂಬರ್ ಮೂವತ್ತರಂದು ಆಯೋಜನೆ ಮಾಡಲಾಗಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಎಸ್ವಿ ಸಂಕನೂರ ಮಾಹಿತಿ ನೀಡಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಮಾತನಾಡಿದ ಅವರು, ಉದ್ಯೋಗ ಮೇಳದಲ್ಲಿ Bosch, Toyota, Honda, Muthoot Finance, T V S Inc, Impact, Portia Medica, Med Plus ಸೇರಿದಂತೆ ಐವತ್ತಕ್ಕೂ ಹೆಚ್ಚು ಕಂಪನಿಯವರು ಸಂದರ್ಶನ ಮಾಡಿ ಉದ್ಯೋಗ ನೀಡಲಿದ್ದಾರೆ. ಎಲ್ಲ ಪದವೀಧರರು ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ ಉದ್ಯೋಗ ಪಡೆಯಬೇಕು ಎಂದು ತಿಳಿಸಿದರು.
ಇದೇ ತಿಂಗಳು ಮೂವತ್ತನೇ ತಾರೀಕು ಅಂದರೆ ಸೋಮವಾರ ಗದಗಿನ ಕೆ ಎಲ್ ಇ ಸಂಸ್ಥೆಯ ಜೆ ಟಿ ಕಾಲೇಜ್ದೊಳಗೆ ಬೃಹತ್ ಉದ್ಯೋಗ ಮೇಳವನ್ನು ನಾವು ಏರ್ಪಡಿಸಿದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ಮೂರು ಸಂಸ್ಥೆಗಳ ಸಹಯೋಗದೊಂದಿಗೆ ಮಾಡ್ತಾ ಇದ್ದೀವಿ. ಒಂದು ನಾನೇ ಸ್ಥಾಪನೆ ಮಾಡಿರ್ತಕ್ಕಂಥ ಉದ್ಯೋಗ ಮಾಹಿತಿ ಮತ್ತು ತರಬೇತಿ ಕೇಂದ್ರ ಹುಬ್ಬಳ್ಳಿ, ಎರಡನೇದ್ದು ಎಸ್ ಆರ್ ಬೊಮ್ಮಾಯಿ ಟ್ರಸ್ಟ್ ಹುಬ್ಬಳ್ಳಿ, ಮೂರನೇದ್ದು ಬಾಷ್ ಕಂಪನಿ. ಬಾಷ್ ಕಂಪನಿಯವರು ಸಾಕಷ್ಟು ಈ ಒಂದು ಉದ್ಯೋಗ ಮೇಳಕ್ಕೆ ನಮಗೆ ಸಹಾಯ ಮಾಡಿದ್ದಾರೆ. ಅದರ ಜೊತೆಗೆ ಗದಗಲ ಗದಗದಲ್ಲಿರ್ತಕ್ಕಂಥ ಇನ್ಸ್ಪೈರ್ ಟೆಕ್ನಾಲಜಿ, ಇದೊಂದು ಕಂಪ್ಯೂಟರ್ ಕೊಡ್ತಕ್ಕಂಥ ತರಬೇತಿ ಸಂಸ್ಥೆ. ಒಟ್ಟು ನಾಲ್ಕು ಸಂಸ್ಥೆಗಳ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಜೆ ಟಿ ಕಾಲೇಜಿನೊಳಗೆ ಮೂವತ್ತನೇ ತಾರೀಕು ಹಮ್ಮಿಕೊಂಡೀವಿ. ಇದರದ್ದು ಪ್ರಮುಖವಾಗಿ ಮೂರು ಉದ್ದೇಶಗಳು. ಒಂದು, ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ನಿರುದ್ಯೋಗ ಸಮಸ್ಯೆಗೆ ಸ್ಪಂದಿಸಿ ಕೆಲಸ ಮಾಡಬೇಕು, ಸ್ಪಂದಿಸಿ ಆ ಸಮಸ್ಯೆಗೆ ಸ್ವಲ್ಪ ಆದರೂ ಕೂಡ ಪರಿಹಾರವನ್ನು ಕಂಡುಕೊಳ್ಬೇಕು. ವಿಶೇಷವಾಗಿ ನಾನೊಬ್ಬ ಪದವೀಧರ ಕ್ಷೇತ್ರದಿಂದ ಚುನಾಯಿತ ಆಗಿರ್ತಕ್ಕಂಥ ವಿಧಾನ ಪರಿಷತ್ ಸದಸ್ಯರಾಗಿರೋದ್ರಿಂದ ಇದು ನನ್ನದು ಪ್ರೈಮರಿ ಡ್ಯೂಟಿ. ನಿರುದ್ಯೋಗ ಸಮಸ್ಯೆಗೆ ಸ್ಪಂದಿಸಿ ನಾ ಕಾರ್ಯಕ್ರಮಗಳನ್ನು ಕೆಲಸವನ್ನು ಮಾಡಬೇಕಾಗಿದೆ. ನಾನು ಪ್ರಥಮ ಬಾರಿಗೆ ಎಮ್ ಎಲ್ ಸಿ ಚುನಾವಣೆಗೆ ನಿಂದಂಥ ಸಂದರ್ಭದೊಳಗೆ, ಸ್ಪರ್ಧೆ ಮಾಡಿರ್ತಕ್ಕಂಥ ಸಂದರ್ಭದೊಳಗೆ ನಾ ಎಲ್ಲ ಮತದಾರರಿಗೆ ಒಂದು ಭರವಸೆ ಕೊಟ್ಟಿದ್ದೆ ಪ್ರಣಾಳಿಕೆ ಒಳಗೆಲ್ಲ. ನನ್ನನ್ನು ನೀವು ಆಯ್ಕೆ ಕಳಿಸಿ ಆಯ್ಕೆ ಮಾಡಿ ಕಳಿಸಿದರೆ ಖಂಡಿತವಾಗಿ ನಾನೊಂದು ಉದ್ಯೋಗ ಮಾಹಿತಿ, ಅಂದರೆ ಎಲ್ಲೆಲ್ಲಿ ಉದ್ಯೋಗ ಸಿಗ್ತಾವ ಅದ್ರ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥ ಉದ್ಯೋಗ ಮಾಹಿತಿ ತರಬೇತಿ ಕೇಂದ್ರವನ್ನು ಸ್ಥಾಪನೆ ಮಾಡಿ ನಿರುದ್ಯೋಗ ಸಮಸ್ಯೆಗೆ ಸ್ಪಂದಿಸ್ತೇನೆ ಅನ್ನೋ ಭರವಸೆ ಕೊಟ್ಟಿದ್ದೆ. ಸೊ ಆ ಭರವಸೆಯಂತೆ ನನ್ನ ಪ್ರಣಾಳಿಕೆಗೂ ನಾನು ಹೇಳಿದಂತೆ ನಾ ಗೆದ್ದ ತಕ್ಷಣ ಮಾಡಿದಂಥ ಪ್ರಥಮ ಕೆಲಸ ಅಂದ್ರೆ ಈ ಒಂದು ಉದ್ಯೋಗ ಮಾಹಿತಿ ಮತ್ತು ತರಬೇತಿ ಕೇಂದ್ರವನ್ನು ಹುಬ್ಬಳ್ಳಿ ಒಳಗೆ ನಾನು ಸ್ಥಾಪನೆ ಮಾಡಿದೆ. ಸ್ಥಾಪನೆ ಮಾಡಿ ಈಗಾಗಲೇ ನಾನು ನಾಲ್ಕು ಸ್ಥಳಗಳೊಳಗೆ ಬೃಹತ್ ಪ್ರಮಾಣದ ಉದ್ಯೋಗ ಮೇಳವನ್ನು ಭಾಳ ಯಶಸ್ವಿಯಾಗಿ ನಾನು ಆ ಕಾರ್ಯಕ್ರಮ ಹಮ್ಮಿಕೊಂಡೀನಿ. ಧಾರವಾಡದೊಳಗೆ ಮಾಡಿದ್ದೀನಿ, ಗದಗದೊಳಗೂ ಮಾಡಿದಾಗಿದೆ, ಅದ್ರ ಜೊತೆಗೆ ಹಾವೇರಿಯೊಳಗೆ ಮತ್ತು ಕಾರವಾರ ಉತ್ತರ ಕನ್ನಡ ಜಿಲ್ಲೆಯೊಳಗೆ ಸಿರ್ಸಿ ಒಳಗೆ ಮಾಡಿದೆ. ಸೊ ಈಗ ಪುನಃ ನಾನು ಈ ಉದ್ಯೋಗ ಮೇಳವನ್ನು ಇವತ್ತು ಮುಂದುವರಿಸ್ತಾ ಈ ವರ್ಷದ ಒಂದು ಎರಡನೇ ಬಾರಿನ ಸ್ಪರ್ಧೆ ಗೆದ್ದ ನಂತರ ಧಾರವಾಡದಾಗ ಈಗಾಗಲೇ ಮಾಡಿದ್ದೀನಿ ಒಂದು, ಇದು ಎರಡನೇದ್ದು, ಏನು ಎರಡನೇ ಅವಧಿಯೊಳಗೆ ಮಾಡ್ತಕ್ಕಂಥ ಉದ್ಯೋಗ ಮೇಳ. ಇನ್ನು ಎರಡು ಉದ್ಯೋಗ ಮೇಳಗಳನ್ನು ಧಾರವಾಡ ಮತ್ತು ಹಾವೇರಿಯೊಳಗೆ ಮತ್ತು ಕಾರವಾರದೊಳಗೆ ನಾನು ಮಾಡ್ತೀನಿ. ಅಂದರೆ ಎರಡನೇ ಅವಧಿಯೊಳಗೆ ಕೂಡ ಮೊದಲನೇ ಅವಧಿಯೊಳಗೆ ಯಾವ ರೀತಿ ನಾಲ್ಕು ಕಡೆಗೆ ಮಾಡಿದ್ದೀನಿ, ಎರಡನೇ ಅವಧಿಯೊಳಗೆ ಕೂಡ ನಾಲ್ಕು ಕಡೆಗೆ ಮಾಡ್ತಕ್ಕಂಥ ಯೋಜನೆಯನ್ನು ಹಮ್ಮಿಕೊಂಡು ಈಗಾಗಲೇ ಧಾರವಾಡ ಮತ್ತು ಗದಗದೊಳಗೆ ಮಾಡ್ತಾ ಇದ್ದೇನೆ. ಮುಂಬರ್ತಕ್ಕ ದಿನಮಾನದೊಳಗೆ ಉತ್ತರ ಕನ್ನಡ ಜಿಲ್ಲೆ ಮತ್ತು ಹಾವೇರಿಯೊಳಗೆ ಮಾಡ್ತಕ್ಕಂಥ ಯೋಜನೆಯನ್ನು ರೂಪಿಸಿದ್ದೀನಿ. ಅಂದರೆ ಒಟ್ಟಾರೆ ಪದವೀಧರ ಕ್ಷೇತ್ರದಿಂದ ಆಯ್ಕೆಯಾದಂಥ ನಾವು ಎಮ್ ಎಲ್ ಸಿ ಈ ನಿರುದ್ಯೋಗ ಸಮಸ್ಯೆ ಪರಿಹಾರಕ್ಕೆ ನಾನು ಕಾರ್ಯ ಮಾಡೋದು, ಕೆಲಸ ಮಾಡೋದು, ಕಾರ್ಯಕ್ರಮ ರೂಪಿಸೋದು ನನ್ನ ಕರ್ತವ್ಯ. ಆ ಕರ್ತವ್ಯನ ನಾನು ಈ ಉದ್ಯೋಗ ಮೇಳ ಮಾಡೋದ್ರ ಮೂಲಕ ನಾನು ಕಾರ್ಯವನ್ನು ಮಾಡ್ತಿದ್ದೀನಿ ಅನ್ನೋ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಎರಡನೇದು, ಸಾಮಾನ್ಯವಾಗಿ ಎಲ್ಲ ರೀತಿಯ ಪದವೀಧರರು, ಬಿ ಎ ಇರ್ಬೋದು, B M A, B S C ಇರ್ಬೋದು, ಬಿ ಕಾಮ್ ಇರ್ಬೋದು, ಮತ್ತು ಬಿ ಸಿ ಎ ಇರ್ಬೋದು, ಇವೆಲ್ಲ ರೀತಿಯ ಪದವೀಧರರು, ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಎಲ್ಲ ರೀತಿಯ ಪದವೀಧರರು ಸರ್ಕಾರದ ವಲಯದಲ್ಲಿರ್ತಕ್ಕಂಥ ಉದ್ಯೋಗಗಳ ಮೇಲೆ ಅಷ್ಟ ಅವ್ರ ಗಮನ ಇರ್ತದೆ. ನಮ್ಮ ರಾಜ್ಯದೊಳಗೆ ಸಾಕಷ್ಟು ಖಾಸಗಿ ಕಂಪನಿಗಳಿವೆ, ಖಾಸಗಿ ವಲಯದೊಳಗೆ ಸಾಕಷ್ಟು ಉದ್ಯೋಗಗಳ ಅವಕಾಶ ಅದ. ಅದರ ಬಗ್ಗೆ ಅವರಿಗೆ ಮಾಹಿತಿ ಇಲ್ಲ, ಅದರ ಕಡೆಗೆ ಅವ್ರು ಗಮನ ಕೊಡೋದಿಲ್ಲ. ಹೀಗಾಗಿ ಈ ಉದ್ಯೋಗ ಮೇಳವನ್ನು ಏರ್ಪಡಿಸೋದ್ರ ಮೂಲಕ ಖಾಸಗಿ ಒಳಗೆ ಎಷ್ಟೊಂದು ಅವಕಾಶಗಳಿದಾವೆ ಅದರ ಮಾಹಿತಿ ಕೊಡೋದು, ಅದ್ರ ಜೊತೆಗೆ ಇಂಥ ಉದ್ಯೋಗ ಮೇಳ ಮಾಡಿ ಅವರಿಗೆ ಉದ್ಯೋಗವನ್ನು ಕೊಡಿಸ್ತಕ್ಕಂಥ, ಉದ್ಯೋಗವನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಮೂರನೇದು ಉದ್ದೇಶ ಏನಪ್ಪ ಅಂದ್ರೆ, ಭಾಳ ಜನ ನಮ್ಮ ಯುವಕರು ಸ್ವಯಂ ಉದ್ಯೋಗ ಪ್ರಾರಂಭ ಮಾಡಲಿಕ್ಕೆ ಆಸಕ್ತಿ ವಹಿಸೋದಿಲ್ಲ, ಆ ಧೈರ್ಯವನ್ನು ಅವ್ರು ಮಾಡೋಂಗಿಲ್ಲ. ಹಾಗಾಗಿ ಈ ಉದ್ಯೋಗ ಮೇಳದೊಳಗೆ ಬೇರೆ ಬೇರೆ ಕಂಪನಿ ಇನ್ವೈಟ್ ಮಾಡಿ ಇಂಟರ್ವ್ಯೂ ಮಾಡಿಸಿ ಸೆಲೆಕ್ಷನ್ ಮಾಡೋದು ಒಂದೇ ಪ್ರೊಸೆಸ್ ಇಲ್ಲ. ಆರಂಭದೊಳಗೆ ಒಂದು ತಾಸು ನಾವು ವಿಶೇಷವಾದಂಥ ಉಪನ್ಯಾಸ ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿವಿ. ಆ ಉಪ ಉಪನ್ಯಾಸವಾದ ಉಪನ್ಯಾಸ ಕಾರ್ಯಕ್ರಮ ಅದು ಯಾವ ರೀತಿ ಇರ್ತದಪ್ಪ ಅಂತಂದರೆ, ಗದಗ ಜಿಲ್ಲೆಯೊಳಗೆ ವಿಶೇಷವಾಗಿ ಯಾವ ಉದ್ಯೋಗ, ಯಾವ ಫ್ಯಾಕ್ಟ್ರಿಯನ್ನು ಪ್ರಾರಂಭ ಮಾಡಲಿಕ್ಕೆ ಇಲ್ಲಿ ಅವಕಾಶಗಳದಾವೆ. ಇಲ್ಲಿ ರಾ ಮಟೀರಿಯಲ್ ಏನು ಸಿಗ್ತದೆ, ಆ ರಾ ಮಟೀರಿಯಲ್ನ ಉಪಯೋಗ ಮಾಡಿ ಯಾವ ಉದ್ಯೋಗ, ಯಾವ ಒಂದು ಫ್ಯಾಕ್ಟ್ರಿಯನ್ನು ಹಾಕ್ಲಿಕ್ಕೆ ಸಾಧ್ಯದ, ಮತ್ತು ಸರ್ಕಾರದಿಂದ ಅದು ಏನು ಸಹಾಯ ಸಹಕಾರ, ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಯಾವ ರೀತಿಯ ಸಹಾಯ ಸಹಕಾರ ಅದು ಸರ್ಕಾರ ಮಾಡ್ತಿದೆ, ಸರ್ಕಾರದ ಯೋಜನೆಗಳೇನದವು ಅದರ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥ ಎರಡು ಉಪನ್ಯಾಸ ಇಡಿಸ್ತಿದ್ವಿ ನಾವು ಪ್ರಾರಂಭಕ್ಕೆ. ಅದರ ಉದ್ಘಾಟನಾ ಪ್ರಾರಂಭ ಪೂರ್ವದೊಳಗೆ ನಾವು ಸ್ಟಾರ್ಟ್ ಮಾಡಿಬಿಡ್ತೀವಿ. ನಾವು ಸಿಡಾಕ್ದವರು ಬರ್ತಾರೆ. ಸಿಡಾಕ್ ಡಾಕ್ದ ಆ ನಿರ್ದೇಶಕರಿಗೆ ನಾವು ವಿನಂತಿ ಮಾಡಿಕೊಂಡು ಅವ್ರು ಬರ್ಲಿಕ್ಕೆ ಒಪ್ಪಿಕೊಂಡಿದ್ದಾರೆ. ಹಾಗೆ ಡಿ ಐ ಸಿ ಜಿಲ್ಲಾ ಕೈಗಾರಿಕಾ ಕೇಂದ್ರ, ಆ ಜಿಲ್ಲಾ ಕೈಗಾರಿಕಾ ಕೇಂದ್ರದ ಮುಖ್ಯಸ್ಥರು, ಯಾಕಂದ್ರೆ ಅವರಿಗೆಲ್ಲ ಮಾಹಿತಿ ಅದ ಗದಗ ಜಿಲ್ಲೆಯೊಳಗೆ ಯಾವ ಒಂದು ಫ್ಯಾಕ್ಟ್ರಿಯನ್ನು, ಯಾವುದೊಂದು ಕಾರ್ಖಾನೆಯನ್ನು, ಯಾವ ಸ್ವಯಂ ಉದ್ಯೋಗ ಪ್ರಾರಂಭ ಮಾಡಿ ಮಾಡಲಿಕ್ಕೆ ಇಲ್ಲಿ ಅವಕಾಶಗಳದಾವೆ ಅನ್ನೋದು ಅವ್ರಿಗೆ ಮಾಹಿತಿ ಇರ್ತದೆ. ಸೊ ಎರಡು ಉಪನ್ಯಾಸ ಕಾರ್ಯಕ್ರಮಗಳು ಅಂದರೆ ಇವೆರಡೂ ಉಪನ್ಯಾಸ ಕಾರ್ಯಕ್ರಮಗಳು ನಮ್ಮ ಪದವೀಧರರಿಗೆ ಸ್ವಯಂ ಉದ್ಯೋಗ ಮಾಡಲಿಕ್ಕೆ ಒಂದು ಪ್ರೇರಣೆ ಅವ್ರಿಗೆ ಸಿಗಲಿ ಅನ್ನೋ ವಿಚಾರದೊಳಗೆ ಉಪನ್ಯಾಸ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಉದ್ಯೋಗ ಮೇಳದೊಳಗೆ ನಾವು ಈಗಾಗಲೇ ಸಾಕಷ್ಟು ಕಂಪನಿಗಳನ್ನು ಸಂಪರ್ಕ ಮಾಡಿದ್ವಿ. ಐವತ್ತು ಕಂಪನಿಗಳು ಈಗ ಒಪ್ಪಿಕೊಂಡಿದ್ದಾರೆ. ಈ ಐವತ್ತು ಕಂಪನಿಯೊಳಗೆ ಆ ಪ್ರಮುಖವಾದಂಥ ಕಂಪನಿಗಳ ಹೆಸರನ್ನ ಮೆನ್ಷನ್ ಮಾಡಬೇಕಪ್ಪ ಅಂತಂದ್ರೆ, ಈಗಾಗಲೇ ಹೇಳಿದ ಹಾಗೆ ಬಾಷ್ ಕಂಪನಿ ಮತ್ತು ಟೊಯೋಟಾ, ಹೋಂಡಾದವರು, ಎಕ್ಸೆಂಚರ್ ಅವರು ಮತ್ತು ಏನೋ ಮುರ್ತೂಟ್ ಮುರ್ತೂಟ್ ಫೈನಾನ್ಸ್ದವರು, ಎಕ್ಸಿಸ್ ಬ್ಯಾಂಕ್ನವರು, ಟಿ ವಿ ಎಸ್ದವರು ಮತ್ತು ಇಂಕ್ ಇಂಪ್ಯಾಕ್ಟ್ದವರು. ಇದ್ರ ಜೊತೆಗೆ ಈ ಮೆಡಿಕಲ್ ನರ್ಸಸ್ ಎಲ್ಲ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಫೋರ್ಟಿಯಾ ಮೆಡಿಕಾ, ಮೆಡಿಕಾ ಇದು ಕಂಪನಿ ಇದು ಫೋರ್ಟಿಯಾ ಮೆಡಿಕಾ, ಆಮೇಲೆ ಮೆಡ್ಲ್ ಪ್ಲಸ್ ಇವರು ಕೂಡ ನರ್ಸಸ್ಸನ್ನು ಅಪಾಯಿಂಟ್ಮೆಂಟ್ ಮಾಡ್ಕೋತಾರೆ. ಇವನ್ನ ಬಿ ಫಾರ್ದನ್ನು ಕೂಡ ಇವರೆಲ್ಲ ಅಪಾಯಿಂಟ್ಮೆಂಟ್ ಮಾಡ್ಕೋತಾರೆ. ಸೊ ಹೀಗೆ ಒಟ್ಟು ಐವತ್ತು ಕಂಪನಿಯವರು ಈ ಒಂದು ಉದ್ಯೋಗ ಮೇಳದೊಳಗೆ ಸಂದರ್ಶನ ಮಾಡಿ ಈ ಭಾಗದ ಪದವೀಧರರಿಗೆ ಒಂದು ಉದ್ಯೋಗ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಉದ್ಯೋಗ ಮೇಳದ ಎಲ್ಲ ರೀತಿಯ ಪದವೀಧರರು ಸಂದರ್ಶನಕ್ಕೆ ಬರಬಹುದು, ಇಂಟರ್ವ್ಯೂಗೆ ಬರ್ಬೋದು. ಅದು ಬಿ ಎ ಇರ್ಬೋದು, ಬಿ ಎಸ್ ಸಿ ಇರ್ಬೋದು, ಬಿ ಕಾಮ್ ಇರ್ಬೋದು, ಎಮ್ ಎ ಇರ್ಬೋದು, ಎಮ್ ಕಾಮ್ ಇರ್ಬೋದು, M B A, B B A ಇರ್ಬೋದು, ಎಮ್ ಬಿ ಎ ಇರ್ಬೋದು, B B C A, B S W, nursing, paramedical, diploma ಮತ್ತು ಡಿಪ್ಲೊಮಾ ಇಂಜಿನಿಯರಿಂಗ್ ಪದವೀಧರರು, I T I ಪದವೀಧರರು, ಈ ರೀತಿ ಇವನ್ ಪಿ ಯು ಸಿ ಪಾಸ್ ಆದವರು ಕೂಡ ಈ ರೀತಿ ಬೇರೆ ಬೇರೆ ರೀತಿಯ ಪದವಿಯನ್ನು ಒಂದು ಹೊಂದಿರತಕ್ಕಂಥ ಎಲ್ಲ ರೀತಿಯ ಪದವೀಧರ ಹೊಂದಿರತಕ್ಕಂಥ ಏನು ನಿರುದ್ಯೋಗಿ ಪದವೀಧರರು ಈ ಒಂದು ಉದ್ಯೋಗ ಮೇಳದೊಳಗೆ ಭಾಗವಹಿಸಲಿಕ್ಕೆ ನಾವು ಅವಕಾಶವನ್ನು ಕಲ್ಪಿಸಿಕೊಟ್ಟಿವಿ. ನಿಮ್ಮ ಮಾಹಿತಿಗಾಗಿ, ಯಾಕಂದ್ರೆ ನಮಗೆ ಈಗಾಗಲೇ ಐವತ್ತು ಕಂಪ್ನಿಯವ್ರ ಅಕ್ಸೆಪ್ಟೆನ್ಸ್ ಕಳಿಸ್ಬಿಟ್ಟಾರ, ನಮ್ಮ ಕಡೆಗೆ ಪಟ್ಟಿ ಅದ. ನಾನು ಹಾಗೆ ಮಾಹಿತಿ ತ ತೆಗೆದೆ ಔಟ್ ಆಫ್ ಕ್ಯೂರಿಯಾಸಿಟಿ, ಯಾವ ಯಾವ ಕಂಪ್ನಿಯವರಿಗೆ ಎಷ್ಟು ಸಂಖ್ಯೆಯೊಳಗೆ ಅವ್ರಿಗೆ ಜಾಬ್ ಆಪರ್ಚುನಿಟಿಯಲ್ಲಿ ಕೊಡ್ತಾರೆ ಅವ್ರು ಅಂತ ತಿಳ್ಕೊಂಡು. ಮಾಹಿತಿಗಾಗಿ ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ ನಾನು. ಕ್ವೆಸ್ ಅಂತ ಕಾರ್ಪೊರೇಷನ್ ಇದೆ, ಕ್ವೆಸ್ ಕಾರ್ಪ್, ಇದರ ಹೆಸರ ಕ್ವೆಸ್ ಕಾರ್ಪ್. ಇದೊಂದು ರೀತಿ ಕಾಲ್ ಸೆಂಟ್ರ್. ಈ ಕಾಲ್ ಸೆಂಟರ್ದೊಳಗೆ ಐನೂರು ಜನಕ್ಕೆ ಬೇಕಾಗ್ಯಾರ, ಫೈವ್ ಹಂಡ್ರೆಡ್ ಅವ್ರು ಹೇಳಿದಾರಪ್ಪ, ನಿಮ್ಮ ಜನ ಬಂದ್ರಪ್ಪ ಅಂದ್ರೆ ನಾ ಫೈವ್ ಹಂಡ್ರೆಡ್ ತೊಗೋತೀನಿ ಅಂತ. ಇನ್ನೊಂದು ಲೇಬರ್ ನೆಟ್ ಅಂತ. ಈ ಲೇಬರ್ ನೆಟ್ ಈ ಕಂಪ್ನಿಯವರು ಸುಮಾರು ಅಲ್ಲಿ ಎರಡು ನೂರು ನೌಕರಿಗೆ ಒಂದು ಅವಕಾಶ ಅದ. ಹೊಂಡಾ ಕಂಪ್ನಿಯವರು, ಈ ಹೊಂಡಾ ಕಂಪ್ನಿಯವರಿಗೆ I I T ಮತ್ತು ಡಿಪ್ಲೊಮಾದಾರ ಬೇಕು, ಅಲ್ಲಿ ಬಿ ಇದಾರನ್ನು ತೊಗೋತಾರೆ ಅವ್ರು. ಎರಡುನೂರು ಜನ, ಎರಡುನೂರು ವೇಕೆನ್ಸಿ ಇದಾವಲ್ಲಿ. ಅದೇ ರೀತಿ ಏನಪ್ಪ ಹ್ಞೂ ವಿದ್ಮಹಿ, ಇದು ಯಾವ ಕಂಪ್ನಿ?
With Mahi with Mahi with Mahi ಅದು ಗ್ರಾಜುಯೇಟ್ಸ್ I T
ಹಾಂ, ಈ ವಿದ್ಮಹಿ ಕಂಪನಿಯವರು ಇವ್ರಿಗೂ ಕೂಡ I T I ಡಿಪ್ಲೊಮಾದ ಡಿಪ್ಲೊಮಾದಾರ ಬೇಕು, ಗ್ರಾಜುಯೇಟ್ಸ್.
graduates
ಇವರು ಐನೂರು ವೇಕೆನ್ಸಿಗಳದಾವ, ದೊಡ್ಡ ಪಟ್ಟಿನ ಅದ. ಇನ್ನೊಂದು ಇಂಕ್ ಇಂಪ್ ಇಂಪ್ಯಾಕ್ಟ್ ಅಂತದ. ಈ ಇಂಕ್ ಇಂಪ್ಯಾಕ್ಟ್ಗಳು ಕೂಡ I T I diploma ಇವರೆಲ್ಲರೂ ಬೇಕು. I C I C ಈ ಕಂಪನಿಯವರು bank, ಈ ಬ್ಯಾಂಕ್ ಕಂಪನಿ.
bank sir I C
ಆಮೇಲೆ ನಾ ಹೇಳಿದ ಹಾಗೆ ಮೆಡ್ನೆಸ್ಟ್, ಇವರೆಲ್ಲ ನರ್ಸಸ್ ತೊಗೋತಾರೆ, ಮೆಡ್ನೆಸ್ಟ್ ಇರ್ಬೋದು, ಓರ್ಟಿಯಾ ಇರ್ಬೋದು. ಈ ರೀತಿ ಅವರು ಏನು ಕಂಪ್ನಿಗಳ ಕ ಹೆಸರು ಕೊಟ್ಟಿದ್ದಾರೆ, ಅಕ್ಸೆಪ್ಟ್ ಮಾಡಿಕೊಂಡಾರೆ ಬರ್ತೀವಿ ಅಂತ. ಅವರಲ್ಲಿ ಎಷ್ಟು ವೇಕೆನ್ಸಿಗಳಿದಾವೆ ಅನ್ನೋದು ಕೂಡ ಪ್ರಕಟ ಮಾಡ್ಯಾರ. ಸುಮಾರು ಎರಡೂವರೆ ಸಾವಿರಕ್ಕೂ ಹೆಚ್ಚು ವೇಕೆನ್ಸಿಗಳು ಈ ಪಟ್ಟಿ ಒಳಗೆ ನಾವು ಬಂದದ. ಅಂದ್ರೆ ಅಷ್ಟು ಉದ್ಯೋಗಗಳಿಗೆ ಇಲ್ಲಿ ಪಡ್ಕೊಳ್ಳಿಕ್ಕೆ ಇಲ್ಲಿ ನಮ್ಮ ಅವಕಾಶ ಇದೆ. ಮತ್ತು ನಮ್ಮದು ಮೂವತ್ತನೇ ತಾರೀಕಿಗೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಬೆಳಗ್ಗೆ ಒಂಬತ್ತು ಗಂಟೆಗೆ ನಾವು ರಿಜಿಸ್ಟ್ರೇಷನ್ ಈಗ ಆನ್ಲೈನ್ ಮೂಲಕ ನಾವು ಹೇಳಿ ನಾವು ಆನ್ಲೈನ್ ಮೂಲಕ ಈಗಾಗಲೇ ಸುಮಾರು ಆರುನೂರ ಐವತ್ತಕ್ಕೂ ಹೆಚ್ಚು ಏನು ಪದವೀಧರರು ಎನ್ರೋಲ್ ಮಾಡಿಕೊಂಡಾರ. ಸ್ಪಾಟ್ ಎನ್ರೋಲ್ಮೆಂಟಿಗೂ ಅವಕಾಶ ಕೊಟ್ಟಿವಿ ನಾವು. ಆನ್ಲೈನ್ ಬಂದದ್ದು ಅದು ಪಟ್ಟಿ ಮಾಡೀವಿ ನಾವು. ಅದನ್ನ ಈಗೆಲ್ಲ ನಾವು ಬೈಫರ್ಗೇಷನ್ ಮಾಡ್ತೀವಿ. ಯಾರು ಡಿಪ್ಲೊಮಾದಾರ ಅದಾರ, ಯಾರು ಬಿ ಇ ಪದವೀಧರ ಅದಾರ, ಯಾರು M A M S C ಪದವೀಧರರು, ಅದನ್ನೆಲ್ಲ ಬೈಫರ್ಗೇಷನ್ ಮಾಡ್ತೀವಿ ನಾವು. ಅದರ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಸ್ಪಾಟ್ ರಿಜಿಸ್ಟ್ರೇಷನ್ ಒಂಬತ್ತು ಗಂಟೆಗೆ ನಮ್ಮ ಪ್ರಾರಂಭ ಆಗ್ತದೆ. ಸ್ಪಾಟ್ ರಿಜಿಸ್ಟ್ರೇಷನನ್ನು ಅವತ್ತಿನ ದಿನ ಎರಡು ಗಂಟೆ ಮಟ್ಟ ಅವಕಾಶ ಕೊಡ್ತೀವಿ. ಯಾಕಂದ್ರೆ ನಾವು ಮ್ಯಾಕ್ಸಿಮಮ್ ಫೈವ್ ಟು ಸಿಕ್ಸ್ ನಮ್ಮದು ಇಂಟರ್ವ್ಯೂ ಎಲ್ಲ ಪ್ರೊಸೆಸ್ ಮುಗೀತು. ಸೊ ಹೀಗಾಗಿ ಬೆಳಗ್ಗೆ ಒಂಬತ್ತು ಗಂಟೆಲಿಂದ ಎರಡು ಗಂಟೆ ಮಟ್ಟನೂ ಸ್ಪಾಟ್ ರಿಜಿಸ್ಟ್ರೇಷನ್ಗೆ ಅವಕಾಶ ಕೊಟ್ಟಿವಿ. ನಮ್ಮದು interview up to five o'clock ಅವಶ್ಯಕತೆ ಬಿದ್ದರೆ ಆರು ಗಂಟೆ ಮಟ್ಟನೂ ಕೂಡ ನಾವು ಇಂಟರ್ವ್ಯೂ ಪ್ರೊಸೆಸ್ ಮಾಡ್ತೀವಿ. ಯಾಕಂದರೆ ಇಂಟರ್ವ್ಯೂ ಮುಗಿದ ಮ್ಯಾಗ ಯಾವ ಯಾವ ಕಂಪ್ನಿಯವರು ಬಂದಾರ, ಅವ್ರು ಎಷ್ಟೆಷ್ಟು ಇಂಟರ್ವ್ಯೂ ತೊಗೊಂಡಾರ, ಎಷ್ಟು ಸೆಲೆಕ್ಷನ್ ಮಾಡಿದರು ಮತ್ತು ಎಷ್ಟು ವೇಟಿಂಗ್ ಲಿಸ್ಟ್ ಇಟ್ಟರು, ಅದನ್ನೆಲ್ಲ ಪಟ್ಟಿ ತೊಗೋತೀವಿ ನಾವು. ಯಾಕಂದ್ರೆ ಆ ಸಮಾರೋಪ ಸಮಾರಂಭದೊಳಗೆ ಎಷ್ಟು ಯಾವ ಕಂಪ್ನಿಯವರು ಆಯ್ಕೆ ಮಾಡಿಕೊಂಡಾರ, ಮತ್ತು ಯಾವ ಎಷ್ಟು ಪೆಂಡಿಂಗ್ ಇಟ್ಕೊಂಡಾರ. ಕೆಲವು ಸಲ ಭಾಳ ಸಲ ಪೆಂಡಿಂಗ್ ಇಟ್ಕೊತಾರೆ. ಯಾಕೆ ಪೆಂಡಿಂಗ್ ಇಟ್ಕೊತಾರಪ್ಪ ಅಂದ್ರೆ, ಇಲ್ಲಿ ಇಂಟರ್ವ್ಯೂ ತೊಗೊಂಡು ಅವ್ರು ಇನ್ನೊಂದು ಬಾರಿ ತಮ್ಮ ಕಂಪ್ನಿ ಕರೆಸ್ಕೊಂಡು ಇನ್ನೊಂದು ಫ್ರೆಶ್ ಇಂಟರ್ವ್ಯೂ ತೊಗೊಂಡು ಅಲ್ಲಿ ಫೈನಲ್ ಸೆಲೆಕ್ಷನ್ ಮಾಡ್ತಾರೆ. ಕೆಲವು ವೇಟಿಂಗ್ ಲಿಸ್ಟ್ ಅಂತ ಇಟ್ಕೊತಾರೆ. ಸೊ ಅವನ್ನೆಲ್ಲ ಮಾಹಿತಿ ತೊಗೊಂಡು ನಾವು ಐದುವರೆಗೆ ಸಮಾರೋಪ ಮಾಡಿ ಅವತ್ತು ಅನೌನ್ಸ್ ಮಾಡ್ತೀವಿ. ಟೋಟಲ್ ಎಷ್ಟು ಸೆಲೆಕ್ಷನ್ಸ್ ಅದು, ಎಷ್ಟು ವೇಟಿಂಗ್ ಲಿಸ್ಟ್ ಇಟ್ಟಿರೋದು ಅಂತ ನಾವು ಅನೌನ್ಸ್ ಮಾಡ್ತೀವಿ. ಮತ್ತು ಈ ಉದ್ಯೋಗ ಮೇಳ ಯಶಸ್ವಿ ರೀತಿಯೊಳಗೆ ನಡೀಲಿಕ್ಕೆ ನಾವು, ಯಾಕಂದ್ರೆ ಭಾಳ ಪದವೀಧರರು ಬರ್ತಾರೆ, ನಾವು ಬೈಫರ್ಕೇಷನ್ ಮಾಡಿಬಿಟ್ಟಿವಿ. ನಾವು ಒಟ್ಟು ಎಂಟು ಎಂಟು ಕೌಂಟ್ರ್ ಮಾಡೀವಿ. ನಾವು ಎಂಟು ಕೌಂಟ್ರ್ ಮಾಡೀವಿ. ಎರಡು ಕೌಂಟ್ರ್ಗಳನ್ನು ಈ B A, B S C, B com, B C A, ಆಮೇಲೆ ಪಿ ಯು ಸಿ ಇವೆಲ್ಲ ವಿದ್ಯಾರ್ಥಿಗಳಿಗೆ, ಯಾಕಂದರೆ ಜನ ಜಾಸ್ತಿ ಬರ್ತಾರೆ ಅದಕ್ಕೆ, ಹೀಗಾಗಿ ಎರಡು ಕೌಂಟರ್ನ ಅವರಿಗೆ ಮೀಸಲಾಗಿಟ್ಟಿವಿ. ಮೂರು ಮೂರು ಕೌಂಟರ್ಗಳನ್ನು, ಈ ಸಂಖ್ಯೆ ಜಾಸ್ತಿ ಇರ್ತದೆ, ಮೂರು ಕೌಂಟರ್ಗಳನ್ನು ಪಿ ಯು ಸಿ ಪಾಸ್ ಆದವರು, I T I pass ಆದವರಿಗೆ, ಇವ್ರು ಯಾಕಂದ್ರೆ I T ಐದವ್ರು ಭಾಳ ಬರ್ತಾರೆ ಮತ್ತು ಅವ್ರ ಬೇಡಿಕೆನೂ ಜಾಸ್ತಿ ಅದ. I T I ಡಿಪ್ಲೊಮಕ್ಕೆ ನಾವು ನೋಡಿದ್ವಲ್ಲ, ಬೇಡಿಕೆ ಜಾಸ್ತಿ ಅದ. ಅವ್ರಿಗೆ ಮೂರು ಕೌಂಟರ್ ಮಾಡೀವಿ ನಾವು. ಎರಡು ಕೌಂಟರ್ನ ಡಿಪ್ಲೊಮಾ ಮತ್ತು ಬಿ ಇಂಜಿನಿಯರ್ಸ್ ಎರಡು ಕೌಂಟರ್ನ ಇವ್ರಿಗೆ ಮಾಡಿದ್ದೀವಿ. ಒಂದು ಕೌಂಟರನ್ನು ಈ nurses, B S C nursing ಆದವರಿಗೆ ಮತ್ತು ಪ್ಯಾರಾಮೆಡಿಕಲ್ ಕೋರ್ಸ್ ಆದವರಿಗೆ, ಅಂದರೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವ ದೃಷ್ಟಿಯೊಳಗೆ ಒಟ್ಟು ಎಂಟು ಕೌಂಟ್ ಕೌಂಟ್ ಕೌಂಟರ್ ಮಾಡಿ ಬೈಫರ್ಮೇಷನ್ ಮಾಡಿ ಅದನ್ನೇ ನಾವು ಮಾಡಿದ್ವಿ. ಮತ್ತು ಇದ್ರದ್ದು ಒಂದು ನೀಲ ನಕ್ಷೆ ಮ್ಯಾಪ್, ಆ ಜೆ ಟಿ ಕಾಲೇಜ್ನೊಳಗೆ ಯಾವ್ಯಾವ ಬಿಲ್ಡಿಂಗ್ನೊಳಗೆ ಯಾವ್ಯಾವ ರೀತಿ ಎಲ್ಲೆಲ್ಲಿ ಇಂಟರ್ವ್ಯೂ ನಡೀತೈತೆ, ನರ್ಸಿಂಗ್ ಕೋರ್ಸದು ಇಂಟರ್ವ್ಯೂ ಎಲ್ಲಿ ನಡೀತೈತೆ, ಡಿಪ್ಲೊಮಾದಲ್ಲಿ ನಡೀತೈತೆ, ಇಂಜಿನಿಯರಿಂಗ್ ಎಲ್ಲಿ ನಡೀತೈತೆ, ಒಂದು ಮ್ಯಾಪ್ ರೆಡಿ ಮಾಡ್ತೀವಿ ನಾವು. ಮ್ಯಾಪ್ ರೆಡಿ ಮಾಡಿ ನೀಲ ನಕ್ಷೆಯನ್ನು ನಾವು ಎರಡು ನಾಲ್ಕೈದು ಕಡೆಗೆ ನಾವು ಅದನ್ನು ಹಚ್ತೀವಿ ನಾವು. ಅಂದ್ರೆ ವಿದ್ಯಾರ್ಥಿಗಳು ಎಲ್ಲೆಲ್ಲಿ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ತೊಂದರೆ ಆಗ್ಬಾರ್ದು. ಅಂದ್ರೆ ಸಂದರ್ಶನ ಕೂಡ ಸರಳ ರೀತಿಯೊಳಗೆ ಅದು ಯಶಸ್ವಿಯಾಗಿ ನಡೀಲಿ ಅಂತ ತಿಳ್ಕೊಂಡು ಯಾವ್ಯಾವ ಬಿಲ್ಡಿಂಗ್ನೊಳಗೆ ಯಾವ್ಯಾವ ಪದವಿ ಪಾಸಾದ್ರೆ ಇಂಟರ್ವ್ಯೂ ನಡೀತೈತೆ ಅನ್ನೋದು ಅವ್ರಿಗೆ ತಿಳುವಳಿಕೆ ಕೊಡಲಿಕ್ಕೆ ಒಂದು ನೀಲನಕ್ಷೆ ಮ್ಯಾಪ್ ಕೂಡ ನಾವು ಅಲ್ಲಿ ಎಕ್ಸಿಬಿಟ್ ಮಾಡ್ತೀವಿ. ಮತ್ತು ವಿಶೇಷವಾಗಿ ಕೆ ಎಲ್ ಇ ಸಂಸ್ಥೆಯವರು ಅವತ್ತಿನ ದಿನ ಅವ್ರ ಮ್ಯಾನೇಜ್ಮೆಂಟ್ ಕನ್ಸಲ್ಟ್ ಮಾಡ್ಯಾರ. ಪಾಪ ಭಾಳ ಹಳ್ಳಿಲಿಂದ ಬೇರೆ ಬೇರೆ ಊರ್ಲಿಂದ ಬಂದಿರ್ತಾರೆ. ಆ ಬಂದಂಥ ವಿದ್ಯಾರ್ಥಿಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು. ಮಾರ್ನಿಂಗ್ ಹನ್ನೆರಡುವರೆ ಒಂದು ಗಂಟೆ ಮಟನೂ ಯಾವ ವಿದ್ಯಾರ್ಥಿ ಬರ್ತಾರೆ ಅವರೆಲ್ಲರಿಗೂ ಕೂಡ ಬಿಸಿ ಬಿಸಿ ಉಪ್ಪಿಟ್ಟು ಚಹಾದ್ದು ಸ್ವಲ್ಪ ಅದನ್ನು ಮಾಡಬೇಕಾಗ್ತದೆ. ಅದನ್ನು ಮಾಡಲಿಕ್ಕೆ ಒಪ್ಕೊಂಡಿರ ಒಪ್ಕೊಂಡಿದ್ದಾರೆ. ಮತ್ತು ಈ ಒಂದು ಮಹತ್ವದ ಕಾರ್ಯಕ್ರಮ, ಈ ಕಾರ್ಯಕ್ರಮ ಪ್ರಾರಂಭ ಮಾಡಿ ನಾವು ಎಂ ಪಿ ಅವ್ರಿಗೆ ಹೇಳಿದ್ದು ನಾನು, ಈ ರೀತಿ ಕಾರ್ಯಕ್ರಮ ಮಾಡ್ಲಿಕ್ಕತ್ತೀವಿ, ನೀವೆಲ್ಲ ಬಂದು ಉದ್ಘಾಟನೆ ಮಾಡ್ಬೇಕಂತ. ಅವರು ನನಗೆ ನಾನು ಆ್ಯಕ್ಚುಲಿ ಇದು ಇಪ್ಪತ್ತೆರಡನೇ ತಾರೀಕು ಶೆಡ್ಯೂಲ್ ಆಗಿತ್ತು. ಅವಾಗ ಬಸವರಾಜ ಬೊಮ್ಮಾಯಿ ಅವ್ರು ಹೇಳಿದರು, ಇಲ್ಲ ನಂದು ಒಂದು ಟ್ರಸ್ಟ್ ಅದ ಸಂಕನೂರ, ಎಸ್ ಆರ್ ಬೊಮ್ಮಾಯಿ ಟ್ರಸ್ಟ್ ಅಂತ, ನೀ ಹೇಗಾದರೂ ಕೆಲಸ ಮಾಡ್ತಿದ್ದೀಯಾ, ಈ ನಿಮ್ಮ ಈ ಕೆಲಸದೊಳಗೆ ನಮ್ಮದು ಒಂದು ಟ್ರಸ್ಟ್ ಹೆಸರು ಹಾಕ್ಕೊಂಡು ಮಾಡು.
ಅಂತ ತಿಳ್ಕೊಂಡು ಅವರು ಸಲಹೆ ಕೊಟ್ಟರು. ಹೀಗಾಗಿ ನಮ್ಮದು ಇಪ್ಪತ್ತೆರಡಕ್ಕಿದ್ದದ್ದು ಪೋಸ್ಟ್ಪೋನ್ ಮಾಡಿ, ಆ್ಯಕ್ಚುಲಿ ನಾವು ಇಪ್ಪತ್ತೆರಡಕ್ಕೆ ಮಾಡಿದ್ರೆ ಸುಮಾರು ಅರವತ್ತು ಕಂಪನಿಗಳು ನಮ್ಗೆ ಅಕ್ಸೆಪ್ಟೆನ್ಸ್ ಕೊಟ್ಟಿದ್ದರು. ಇದನ್ನು ಮತ್ತೆ ಟಿ ವಿ ಮಾಡಬೇಡ್ರಪ್ಪ, ಅರವತ್ತು ಕಂಪನಿ ಕೊಟ್ಟಿದ್ದು ನಾವು. ಪೋಸ್ಟ್ಪೋನ್ ಮಾಡಿದ್ದಕ್ಕೆ ಏನಾಗ್ತದ, ಸಂಡೇ ಮಾಡಿದರೆ ಮ್ಯಾಕ್ಸಿಮಮ್ ಅಷ್ಟು ಕೂಡ ಇದರೊಳಗೆ ಒನ್ ಆಫ್ the organising ಟೀಮ್ನೊಳಗೆ ಅವರು ಅದಾರ. ಮತ್ತು ಬಸವರಾಜ ಬೊಮ್ಮಾಯಿಯವರು ಬಂದು ಈ ಕಾರ್ಯಕ್ರಮವನ್ನು ನಾವು ಉದ್ಘಾಟನೆ ಮಾಡಲಿಕ್ಕೆ ಬಂದಿದ್ದಾರೆ. ಇವತ್ತು ಬಂದರು, ಫಾರಿನ್ ಟೂರ್ ಮುಗಿಸ್ಕೊಂಡು ಬಂದಾರ, ಮಾತಾಡಿದ್ದೀನಿ. ಸೊ ಅವ್ರು ಬಂದು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸ್ತಾರೆ. ಮತ್ತು ನಮ್ಮ ಭಾಗದ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಸಿ ಸಿ ಪಾಟೀಲ್ ಕೂಡ ಬರಲಿಕ್ಕೆ ಒಪ್ಪಿಕೊಂಡಾರ. ಅದ್ರ ಜೊತೆಗೆ ನಮ್ಮ ಚಂದ್ರು ಲಮಾಣಿಯವರು, ಕಳಕ ಮಾಜಿ ಶಾಸಕರು ನಮ್ಮ ಕಳಕಪ್ಪ ಬಂಡಿಯವರು, ಮತ್ತು ಇದ್ರ ಜೊತೆಗೆ ಕೆ ಎಲ್ ಇ ಸಂಸ್ಥೆಯ ಲೋಕಲ್ ಬಾಡಿ ಚೇರ್ಮನ್ರು ಸಂಸಿ ಭಟ್ರು ಅವರು ಕೂಡ ಬರಲಿಕ್ಕೆ ಒಪ್ಕೊಂಡಿದ್ದಾರೆ. ನಮ್ಮ ರಾಜು ಕುರ್ಡಿಯವರು ಕೂಡ ನಾವು ಅತಿಥಿಯಾಗಿ ಆಹ್ವಾನವನ್ನು ಕೊಟ್ಟಿದ್ದೀವಿ ನಾವು. ಇದ್ರ ಜೊತೆಗೆ ಭಾಳ ಮುಖ್ಯವಾಗಿ ಇವತ್ತು ನಾ ಹೇಳಿದ್ದು ನಾನು ಈ ಬಾಷ್ ಕಂಪನಿ, ಬಾಷ್ ಕಂಪನಿಯವರು ನಮ್ಗೆ ಭಾಳ ಸಹಕಾರ ಮಾಡಿದ್ದಾರೆ. ಆ ಕಂಪನಿಲಿಂದ ಶ್ರೀ ಕಲೀಮ್ ಅಂತ ಬರ್ತಾರೆ, ಕಲೀಮ್ ಎಸ್. ಇನ್ನೊಂದು ಸ್ಟೇಟ್ ಲೀಡ್ ಅಂತ ತಿಳ್ಕೊಂಡು ಸುಧೀರ್ ಬಡ್ ಬಿಡ್ಡಿ, ಅಂದರೆ ಬಾಷ್ ಕಂಪನಿಯಿಂದ ಇಬ್ಬರು ಅತಿಥಿಗಳು ಈ ಕಾರ್ಯಕ್ರಮದ ಪಾಲ್ಗೊಳ್ತಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕೆ ಎಲ್ ಇ ಸಂಸ್ಥೆಯ ನಿರ್ದೇಶಕರಲ್ಲಿ ಒಬ್ಬರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಶಂಕರಣ್ಣ ಮುನವಳ್ಳಿಯವರು ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸ್ತಿದ್ದಾರೆ ಅಂತಕೊಂಡು ಹೇಳ್ತಾ ನಿಮ್ಮೆಲ್ಲರಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತಿದ್ದೀನಿ. ದಯವಿಟ್ಟು ತಮ್ಮ ಪತ್ರಿಕೆಗಳ ಮೂಲಕ ಮತ್ತು ಟಿ ವಿ ಇಲೆಕ್ಟ್ರಾನಿಕ್ ಮಾಧ್ಯಮದ ಮೂಲಕ ಈ ಕಾರ್ಯಕ್ರಮಕ್ಕೆ ಹೆಚ್ಚು ಪ್ರಚಾರವನ್ನು ಕೊಡಬೇಕು. ಯಾಕಂದರೆ ಈಗಾಗಲೇ ಈ ರೀತಿ ಪಾಂಪ್ಲೆಂಟ್ ಮಾಡಿ ಸುಮಾರು ಹದಿನೈದು ಸಾವಿರ ಪಾಂಪ್ಲೆಂಟನ್ನು ಗದಗ ಬೆಟಗೇರಿಯೊಳಗೆ ಮತ್ತು ನಾವು ಕಾನ್ಸಂಟ್ರೇಟ್ ಮಾಡೀವಿ ನಾವು ನಮ್ಮ ಗದಗ ಜಿಲ್ಲೆಗೆ ಏನೇನು ನರಗುಂದ ಇರ್ಬೋದು, ಗಜೇಂದ್ರಗಡ, ರೋಣ, ಮುಂಡ್ರಿಗಿ ಎಲ್ಲ ಕಡೆ ಮಾಡಿದ್ದೀವಿ. ಮತ್ತು ಬ್ಯಾನರ್ಸ್ ಕೂಡ ಕಟೌಟ್ಗಳನ್ನು ಅಲ್ಲಲ್ಲೇ ನಮಗೆ ಎಷ್ಟು ಸಾಧ್ಯದ ನಮ್ಮ ಆರ್ಥಿಕ ಇತಿಮಿತಿಯೊಳಗೆ ಅದನ್ನು ನಾವು ಈಗಾಗಲೇ ಪಬ್ಲಿಸಿಟಿ ಕೊಟ್ಟಿವಿ. ಆದರೆ ನಮ್ಮ ಪಬ್ಲಿಸಿಟಿಗಿಂತ ಹೆಚ್ಚು ನೀವು ಮಾಡಿದ್ರೆ ಭಾಳ ಖಂಡಿತವಾಗಿ ಪತ್ರಿಕೆಯೊಳಗಾಯಿತು, ಇಲೆಕ್ಟ್ರಾನಿಕ್ ಮಾಧ್ಯಮದ ಮೂಲಕ ನೀವು ಪ್ರಚಾರ ಮಾಡಿದರೆ ಇದು ಹೆಚ್ಚು ಈ ನಮ್ಮ ಏನು ನಾವು ಮಾಡ್ಲಿಕ್ಕತ್ತೀವಿ ಆರ್ಗನೈಸಿಂಗ್ ಟೀಮ್, ಇದು ನಮಗೆ ಪ್ರಚಾರ ಅಲ್ಲ. ನೀವು ಪ್ರಚಾರ ಮಾಡೋದ್ರಿಂದ ಹೆಚ್ಚು ಪದವೀಧರಿಗೆ ಇದು ಮಾಹಿತಿ ಹೋತಪ್ಪ ಅಂದ್ರೆ ಇದರ ಲಾಭ ಆ ಪದವೀಧರಿಗೆ ಆಗ್ತದೆ. ನಾ ಹಿಂದೆ ಈ ಈ ಒಂದು ಉದ್ಯೋಗ ಮೇಳ ಮಾಡಿದಾಗ ಒಂದು ಸಾವಿರ ಜನ ಒಂದು ಸಾವಿರ ಜನ ಪದವೀಧರಿಗೆ ಉದ್ಯೋಗ ನಾವು ಕೊಡಿಸೀನಿ, ಭಾಳ ಸಕ್ಸಸ್ಫುಲ್ ಆಯ್ತು. ಅವಾಗ ಹಿಂದಿನ ಸಲ ನಾ ಕಾಮರ್ಸ್ ಕಾಲೇಜ್ನಾಗ ಮಾಡಿದ್ದೆ. ಈಗ ಮತ್ತು ಕೆ ಎಲ್ ಇ ಸೊಸೈಟಿಯವ್ರು ಮುಂದೆ ಬಂದರು, ಇಲ್ಲ ನಮ್ಮ ಕ್ಯಾಂಪಸ್ನೊಳಗೆ, ಯಾಕಂದ್ರೆ ನನಗೂ ಅನಿಸ್ತು ಯಾ ನಮ್ಮದು ಜೆ ಟಿ ಕಾಲೇಜ್ ಕ್ಯಾಂಪಸ್ ಭಾಳ ಚೆನ್ನಾಗಿದೆ, ಇಲ್ಲಿ ಹೆಚ್ಚು ಅವಕಾಶಗಳು ಸೌಲಭ್ಯಗಳು ಇರೋದ್ರಿಂದ ಆ ಜೆ ಟಿ ಕಾಲೇಜ್ ಮಾಡೀವಿ. ಹಾಗಾಗಿ ಇದರ ಸಂಪೂರ್ಣ ಯಶಸ್ಸು ಆಗ್ಬೇಕಾದ್ರೆ ತಮ್ಮ ಸಹಕಾರ ಭಾಳ ಅವಶ್ಯದ. ನೀವೆಲ್ಲ ಸಹಕಾರ ಕೊಡ್ತೀರನ್ನೋ ಭರವಸೆ ಕೂಡ ಇದೆ ಅನ್ನೋ ಮಾತನ್ನು ಹೇಳಿ.